ನಾವು ಈ ಶೃಂಗೇರಿ ಜಗದ್ಗುರುಗಳು ಈ ಪುಸ್ತಕವನ್ನು ನೋಡಿ ಬಹಳ ಅಂದ್ರೆ ಹಿಂದೆ 2093 to 97 ಅಲ್ಲಿ ನಮ್ಮ ತಂದೆ ಈ ಪುಸ್ತಕಗಳನ್ನೆಲ್ಲ ಶೃಂಗೇರಿ ಜಗದ್ಗುರುಗಳಿಗೆ ಕೊಡ್ತಾರೆ ಭಾರತಿ ತೀರ್ಥರಿಗೆ. ಸೊ ಪುನಃ 2018 ನಾನು ramayana ಪುಸ್ತಕವನ್ನ ಬಿಡುಗಡೆ ಮಾಡಿ ಅವರಿಗೆ ತಗೊಂಡೋಗಿ ಕೊಟ್ಟಾಗ ಶ್ರೀಕೃಷ್ಣ ಕಥಾಮಂಜರಿಯನ್ನು ಬಂದಿದ್ದಲ್ಲಪ್ಪ ನಿಮ್ಮಪ್ಪ ಅಂತ ಹೇಳಿದಾಗ ನಮಗೆ ಒಂಥರ ರೋಮಾಂಚನ ಆಯ್ತು. ಅಂದ್ರೆ 20 ವರ್ಷಗಳ ನಂತರ ಒಂದು ಪುಸ್ತಕವನ್ನು ಅವರು ವಾಪಸ್ ನೆನ್ಪಿಟ್ಕೋತಾರೆ ಅಂತಂದಾಗ ಅದರ ಕಂಟೆಂಟು ಬಹಳ ಚೆನ್ನಾಗಿದೆ ಅಂತ ಅವರೇ ವೈಯಕ್ತಿಕವಾಗಿ ಹೇಳಿದಾಗ ಇದನ್ನೆಲ್ಲ ಶಾಲೆಗಳಲ್ಲಿ ಓದಬೇಕು, ಹಾಗೆ ಆ ರೀತಿಯಂತ ಒಂದು ಒಳ್ಳೆ ಕೆಲಸ ಮಾಡಿ ಅಂತ ಹೇಳಿ ನಮಗೆ ಸನ್ಮಾನ ಎಲ್ಲ ಮಾಡಿ ಉತ್ತೇಜನವನ್ನು ಕೊಟ್ಟರು. ಮತ್ತೆ ಶ್ರೀಕೃಷ್ಣ ಕಥಾಮಂಜರಿಯನ್ನು ಕೂಡ ಯಡಿಯೂರಪ್ಪನವರು ಬಿಡುಗಡೆ ಮಾಡಿ ಅವರು ಕೂಡ ಅವರ ಫೇವರೇಟ್ ಪುಸ್ತಕ ಅಂತ ಹೇಳಿ TV9 ಅವರು ಕೋವಿಡ್ ಬಂದಾಗ ಓದ್ತಾ ಇರುವಂತದ್ದು ನಮಗೆ ಮಾಹಿತಿ ಸಿಕ್ಕಿತ್ತು. ಜೊತೆಗೆ ನಾನು ವೈಯಕ್ತಿಕವಾಗಿ ದೇವೇಗೌಡರನ್ನ ಭೇಟಿ ಮಾಡ್ಲಿಕ್ಕೆ ಹೋದಾಗ ಕೋವಿಡ್ ಟೈಮ್ನಲ್ಲಿ ಅವ್ರನ್ನ ಭೇಟಿ ಮಾಡುವಂತ ಅವಕಾಶವೇ ಇರಲಿಲ್ಲ, ಕೋವಿಡ್ ರೆಸ್ಟ್ರಿಕ್ಷನ್ ಮತ್ತು ಅವರ ಏಜ್ ಮತ್ತು ಹೆಲ್ತ್ ಪ್ರಯುಕ್ತವಾಗಿ. ಬಟ್ ನಾವೊಂದು ಪಿಕ್ಚರ್ ತಗೊಳ್ಳಕ್ಕೆ ಅವ್ರ ಹತ್ರ ಹೋಗಿದ್ವಿ. ಬಟ್ ಅವ್ರು ನಮ್ಮನ್ನು ಒಳಗಡೆ ಕರೆಸಿ 1 ಗಂಟೆ ಹೊತ್ತು ಇದ್ರ ಬಗ್ಗೆ ಮಾತನಾಡಿ ವಿಡಿಯೋ ಕೂಡ ಮಾಡಿ ಇದೆಲ್ಲ ಶಿಕ್ಷಣ. ನಾನೀಗ ವೈಯಕ್ತಿಕವಾಗಿ ರಾಜಕೀಯ ಹೇಳಿಕೆಗಳೇ ಬೇರೆ, ಬಟ್ ramayana mahabharata ಅಂತ ಪುಸ್ತಕಗಳು ಮತ್ತು ಈ ಪುಸ್ತಕ ಬಹಳ ವಿಶೇಷವಾಗಿದೆ. ಅವರವರು ಸ್ನಾನ ಮಾಡಿ ಪೂಜೆ ಮಾಡಿ ramayana ಓದ್ಲಿಕ್ಕೆ ಬಂದಂತಹ ಸಮಯ ದೇವೇಗೌಡರು ಈ ಪುಸ್ತಕವನ್ನು ಅಪ್ರಿಷಿಯೇಟ್ ಮಾಡಿ ಮರುದಿನ ನ್ಯೂಸ್ ಪೇಪರ್ ಪತ್ರಿಕೆಗಳಲ್ಲಿ ಕೂಡ ಅವರು ಅದನ್ನು ಹಾಕೊಂಡಿದ್ರು. ಶ್ರೀರಾಮ ಕಥಾ ಮಂಜರಿಯನ್ನು ಓದುತ್ತಾ ಸಮಯ ಕಳೆಯುತ್ತಿರುವಂತಹ ಶ್ರೀ ದೇವೇಗೌಡರು ಅಂತ ಹೇಳಿ ನ್ಯೂಸಲ್ಲಿ ಬಂದಿತ್ತು. ಹಾಗೆ ಈ ಪುಸ್ತಕಗಳ ವಿಶೇಷತೆ ಏನಂತಂದ್ರೆ, ಯಾರೇ ಓದ್ಲಿಕ್ಕೆ ಶುರು ಮಾಡಿದ್ರು, ಕನ್ನಡ ಸಿಂಪಲ್ ವೊಕ್ಯಾಬ್ಯುಲರಿ ಇರುವಂಥದ್ದು ಯಾರೇ ಓದ್ಲಿಕ್ಕೆ ಶುರು ಮಾಡಿದ್ರು ಕಂಟಿನ್ಯೂಸ್ ಆಗಿ ಓದ್ತಾರೆ. ಮತ್ತೆ ಭಾಷೆ, ಸಂಸ್ಕೃತಿ ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಇದು ಉತ್ತಮ ಮಾಹಿತಿ ಇರುವಂತಹ ಪುಸ್ತಕ ಅಂತ ಹೇಳಿ ಈ ಎರಡು ಪುಸ್ತಕಗಳ ಮೇಲೆ ಸಾಕಷ್ಟು ಪತ್ರಿಕೆ ಮತ್ತೆ ಇವುಗಳ ಅಭಿಪ್ರಾಯ ಇದೆ. ಹಾಗೆ ನಾವು ಈ ಪುಸ್ತಕಗಳನ್ನು ಎಲ್ಲರೂ ಓದ್ಬೇಕು ಅಂತೇಳಿ ಒಂದು ondudo.com ಅಂತ ಹೇಳಿ ಮಾಡಿ ಆ ondudo.com ನಲ್ಲಿ ಇದರ ಸಾಫ್ಟ್ ಕಾಪಿ ಜನರು ಇದನ್ನು ರಿಜಿಸ್ಟರ್ ಮಾಡಿ ಓದ್ಬೋದು. ಜಸ್ಟ್ $1, ಒಂದು ಅಂತಂದ್ರೆ $1 80 ರೂಪಾಯಿಗೆ ಈ ಪುಸ್ತಕಗಳನ್ನ ಓದ್ಬೋದು.